ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಹಾಕ್ಬಿಟ್ಟು ಅದನ್ನ ಮರಿಬೇಡಿ. ಈ ಕಡೆ ಅಜಿತ್ಗೂ ಸ್ಟೇಷನ್ ಇರ್ತಾರೆ. ಪಾಪ ಊಟ ನಿದ್ದೆ ಎಲ್ಲ ಬಿಟ್ಟು ಸತ್ಯಣ್ಣನ ಜೊತೆ ಜಾಗರಣೆ ಮಾಡೋ ರೀತಿನಲ್ಲಿ ಭೂಮಿ ಮನೆಗೆ ಬರ್ತಾಳೆ. ಬರ್ತಿದ್ದಾಗೇನೆ ಸಂಗೀತ ವಿಚಾರಿಸಿದಾಗ ಭೂಮಿ ಹೇಳ್ತಾಳೆ, ಏನು ಅತ್ತೆ, ಸಾಹೇಬ್ರು ಪಾಪ ಸ್ನೇಹಿತನ ಬಿಟ್ಟು ಬರ್ಲಾರ್ದೆ ಅವರು ಸ್ಟೇಷನ್ ಅಲ್ಲೇ ಉಳ್ಕೊಬಿಟ್ಟಿದ್ದಾರೆ, ಅದಕ್ಕೆ ಅತ್ತೆ ಊಟ ತಗೊಂಡ್ ಹೋಗ್ತೀನಿ. ಅದಕ್ಕೆ ಸಂಗೀತ ಹೇಳ್ತಾರೆ, ಅವ್ರ ಸ್ನೇಹನೇ ಅಂತದ್ದಮ್ಮ, ಆಯ್ತು ತಗೊಂಡೋಗು. ಅದಕ್ಕೆ ಅಂಜನ ನಾನು ಬರ್ತೀನಿ ಅಂತ ಅಂತಾಳೆ. ಹಂಗಂತಿದ್ದಾಗೇನೆ ಸಂಗೀತ ನೀನಾ ತಡಿತಾರೆ. ತಡಿತಿದ್ದಾಗೇನೆ ಅಜ್ಜಿ ಹೋಗ್ಲಿ ಬಿಡು ಸಂಗೀತ, ಅದ್ಯಾಕೆ ಆಗಂತೀಯ ಅಂತಾರೆ. ಈ ಕಡೆ ಅಪ್ಪು ಬಂದ್ಬಿಟ್ಟು ದೇವಯಾನಿ ಹತ್ರ, ಅಲ್ಲ ಅತ್ತೆ, ಸಿಂಹ ಹುಲಿ ಯಾವತ್ತು ಮಾಂಸ ತಿನ್ಬೇಕು, ಬೇಟೆ ಆಡ್ಬೇಕು, ಇದೇನತ್ತೆ ಇಷ್ಟೊಂದು ಬರೀ ಹುಲ್ ತಿನ್ನೋಂಗೆ ಆಗ್ಬಿಟ್ಟಿದ್ಯಲ್ಲ. ಅದಕ್ಕೆ ದೇವನ ಹೇಳ್ತಾನೆ, ನಂಗೂ ಗೊತ್ತಾಗ್ತಾ ಇಲ್ಲಮ್ಮ ಇವಳು ಇಷ್ಟು ಸಾಫ್ಟ್ ಆಗಿದ್ದಾಳೆ ಅಂತ ಹೇಳಿ. ಅಷ್ಟರಲ್ಲಿ ಅಶ್ವಿನಿ ಬಂದ್ಬಿಟ್ಟು, ಏನಪ್ಪು ನನಗ್ ಗೊತ್ತಿಲ್ದೇನೆ ನೀನೆ ಡಬಲ್ ಗೇಮ್ ಆಡ್ತಾ ಇದೀಯ, ನನಗೆ ಹೇಳ್ತಾ ಇದ್ದೆ, ನನಗ್ ಗೊತ್ತಿಲ್ದೇನೆ ಅವಳನ್ನ ಅಪ್ಪನ್ ಕರ್ಸಿದೀಯಲ್ಲ ನೀನು, ಎಲ್ಲಾ ಮೆಸೇಜ್ ಕೂಡ ಇಲ್ಲಿಂದ ಕಳ್ಸಿದ್ಯಲ್ಲ. ಅದಕ್ಕೆ ಅಪ್ಪು ಹೇಳ್ತಾಳೆ, ಇಲ್ಲಮ್ಮ ನಿನ್ನಾಣೆಗೂ ದೇವರಾಣೆಗೂ ನಂದು ಏನು ಪಾತ್ರ ಇಲ್ಲ, ನನ್ ಕರ್ಸು ಇಲ್ಲ, ನಾನು ಏನ್ ನನ್ ಫೋನ್ ಮಾಡಿದ್ ನಿಜ, ಆದ್ರೆ ಅವಳು ಬರ್ತಾಳೆ ಅನ್ನೋದೇ ನನಗೆ ಗೊತ್ತಿಲ್ಲ, ನನ್ ಕರ್ಸಿಲ್ಲ, ಅವಳಾಗ ಅವಳು ಬಂದಿದ್ದಾಳೆ. ಅಷ್ಟು ಶ್ರವಣ್ ಬಂದು ಕೂಡ ಏನ್ ಮಗಳ ಸರ್ಪ್ರೈಸು, ಏನಾದ್ರೂ ಮದ್ವೆ ಮಾಡ್ಕೊಂಡ್ ಬಂದ್ಬಿಟ್ಟಿಯಾ ಅಂತಿದ್ದಾಗೇನೆ, ಏ ಇಲ್ಲಮ್ಮ ದೊಡಪ್ಪ, ನಾನು ಏನಿದ್ರು ಸಂಪ್ರದಾಯಬದ್ಧವಾಗಿ ನಿಮ್ ಸಮ್ಮುಖದಲ್ಲೇ ಮದ್ವೆ ಆಗೋದು, ಅವಳ ಅಜಿತನಿಗೆ ಕಾಳಾಕಕ್ಕೋಸ್ಕರನೇ ಅವಳು ಬಂದಿರೋದು ಅವಳು. ಸರಿ ಭೂಮಿ ಆಯ್ತು ಅಂತ ಹೇಳಿ ಊಟ ತಗೊಂಡು ಹೋಗ್ ಹೋಗ್ತಾಳೆ. ಆ ಊಟ ತಗೊಂಡು ಹೋಗ್ ಹೋಗ್ತಿದ್ದಾಗೇನೆ ಇವಳು ಹಿಂದೆ ಬರ್ತಾಳೆ. ಹಿಂದೆ ಬರ್ತಿದ್ದಾಗೇನೆ ಅಜಿತ್ ಹೇಳ್ತಾನೆ, ಏನಕ್ಕೆ ಕರ್ಕೊಂಡ್ ಬಂದೆ ಮೆಟ್ರೋ ಅವಳನ್ನ? ಅದಕ್ಕೆ ಭೂಮಿ ಹೇಳ್ತಾಳೆ, ಸುಮ್ಮನೆ ಸಾಹೇಬ್ರೆ, ಈಗ ನೀವು ವೀರಣ್ಣನ ಮಗಳು ಅಂತ ತಿಳ್ಕೊಂಡಿದ್ರು ಇಲ್ಲ ಅಜಿತ್ ರಾಮನಾರಾಯಣ ಹೆಂಡ್ತಿ ಅಂತ ಭಾವಿಸಿದ್ರು. ಅದಕ್ಕೆ ಅಜಿತ್ ಹೇಳ್ತಾನೆ, ಇಷ್ಟೆಲ್ಲ ಬೇಕಾ ಡೈಲಾಗು ನಿನ್ನ ಕೊಟ್ರೆ ಈಗ ಡೈಲಾಗ್ ಹೇಳ್ಕೊಂಡ್ ಬಂದವಳೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಬಿಡಿ ಜಗನ, ನಾನ್ ನಿಮ್ ಹೆಂಡತಿಯಾಗಿ ಬಂದಿಲ್ಲ, ನಾನ್ ಸತ್ಯಣ್ಣನ ತಂಗಿಯಾಗಿ ಬಂದಿದ್ದೀನಿ, ನಮ್ ಸತ್ಯಣ್ಣ ನಮ್ಮ ಅಣ್ಣ ಹಸ್ಕೊಂಡಿದ್ದಾರೆ, ಅವ್ರಿಗೆ ಊಟ ಕೊಡೋಕ್ಕೋಸ್ಕರ ಬಂದಿದ್ದೀನಿ ಅಷ್ಟೇ, ಬಿಡಿ ಜಾಗನ ಅಂತ ಹೇಳಿ ಜಾಗ ಬಿಡಿಸ್ಕೊಂಡು ಬಂದು ಊಟ ತಿನ್ಸೋಕೆ ಅಂತ ಬರ್ತಾಳೆ. ಸತ್ಯಣ್ಣ ಏನ್ ಮಾಡಿದ್ರು ಕೂಡ ಊಟ ತಿನ್ನೋಕೆ ಹಿಂದೆ ತೊಡಿತಾ ಇರ್ತಾರೆ. ಅಷ್ಟರಲ್ಲಿ ಭೂಮಿ ಅಜಿತನ ಹತ್ರ ಮಾತಾಡ್ತಾಳೆ, ಅಲ್ಲ ಸಾಹೇಬ್ರೆ, ನೀವು ಯಾಕಂಗ್ ಬಂದಿದ್ದು, ಅವಳನ್ನ ಕರ್ಕೊಂಡ್ಬಂದಿದ್ದೀನಿ ಅಂತ ಅಂಜನನ್ನ? ಅದಕ್ಕೆ ಸತ್ ಅಜಿತ್ ಹೇಳ್ತಾರೆ, ನೋಡು ಅವಳು ಎಂತ ಖತರ್ನಾಕ್ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಭೂಮಿ ಹೇಳ್ತಾಳೆ, ಇಲ್ಲ ಒಳ್ಳೊಳಗಿದ್ದಾಳೆ, ನಾನು ಎಲ್ಲ ಸತ್ಯನೂ ಹೇಳ್ಬಿಡ್ತೀನಿ, ಮದ್ವೆ ಕಾಂಟ್ರಾಕ್ಟ್ ಮದ್ವೆದ್ನು ಹೇಳ್ಬಿಡ್ತೀನಿ. ಅದಕ್ಕೆ ಅಜಿತ್ ಹೇಳ್ತಾರೆ, ಲೇ ಮೆಂಟ್ಲು, ಎಲ್ಲರೂ ಹೇಳ್ಬಿಟ್ಬಿಟ್ಟಿಯಾ, ನೀನ್ ಇವತ್ತು ನೋಡ್ತಾ ಇದೀಯ, ಚಿಕ್ಕಂದಿನಿಂದಲೂ ಕೂಡ ಅವಳು ಸ್ವಭಾವ ಎಂತದ್ದು ಅಂತ ನೋಡಿರುವನು ನಾನು, ಎಲ್ಲಾದ್ರೂ ಹಂಗ್ ಮಾಡ ಅನಾಹುತ ಮಾಡ್ಬಿಟ್ಟಿಯಾ ಅಂತ ಹೇಳಿ ಎಚ್ಚರಿಕೆ ಗಂಟೆ ಕೊಟ್ಟ ಹಾಗೆ ಬಾರಿಸ್ದಾಗೆ ಹೇಳ್ತಾನೆ ಅಜಿತ್ ಬುದ್ಧಿವಾದನ. ಆದ್ರೂ ಭೂಮಿ ಕೇಳ್ಬೇಕಲ್ಲ. ಸರಿ ಬಂದು ಸತ್ಯನಿಗೆ ಊಟ ತಿನ್ಸಕ್ ಹೋಗ್ತಾಳೆ. ಅದಕ್ಕೆ ಸತ್ಯಣ್ಣ, ಭೂಮಿ ನಿಮ್ಗೆಲ್ಲ ಎಷ್ಟು ನಂಬಿಕೆ ದ್ರೋಹ ಮಾಡಿದ್ದೀನಿ, ನನಗೆ ಊಟ ತಿನ್ಸಕ್ ಬಂದಿದ್ಯಲ್ಲ ಅಂತ ಅಂದಾಗ ಅದಕ್ಕೆ ಭೂಮಿ ಹೇಳ್ತಾಳೆ, ಸತ್ಯಣ್ಣ ಹಾಗೆಲ್ಲ ಅನ್ಬೇಡಿ, ನೀವು ಮೋಸ ಹೋಗಿದೆ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಹೌದು ಭೂಮಿ, ನನಗೆ ಅವಳು ಫ್ಯಾಷನ್ ಡಿಸೈನರ್ ಅಂತ ಅಂದ್ಲು, ನಾನು ಎಷ್ಟು ನಂಬಿ ಮೋಸ ಹೋದೆ ಭೂಮಿ. ಅದಕ್ಕೆ ಭೂಮಿ ಹೇಳ್ತಾಳೆ, ನೋಡಿ ನೀವು ನೆಮ್ಮದಿಯಾಗಿ ಊಟ ಮಾಡಿ, ನೀವು ಊಟ ಮಾಡಿಲ್ಲ ಅಂದ್ರೆ ನನ್ ಮೇಲೆ ಆಣೆ, ನಿಮ್ ತಂಗಿ ಊಟ ತಂದಿರೋದು ಆಯ್ತಲ್ಲ, ನೀವು ತಿನ್ಲೇಬೇಕು ಅಂತ ಕಲ್ಸ್ಬಿಟ್ಟು ಒಂದೊಂದು ತುತ್ತೆ ಕೊಡ್ತಾ ಹೋಗ್ತಾಳೆ. ಅವನ್ ಪಾಪ ಕಣ್ಣೀರ್ ಹಾಕ್ತಾ ಹಾಕ್ತಾ ತಿಂತಾ ಹೋಗ್ತಾನೆ ಒಂದೊಂದು ತುತ್ತನ್ನು ಕೂಡ. ಅದಕ್ಕೆ ಭೂಮಿ ಹೇಳ್ತಾಳೆ, ಸತ್ಯಣ್ಣ ನಿಮ್ ಒಳ್ಳೆತನನ ಅವಳು ಎನ್ಕ್ಯಾಶ್ ಮಾಡ್ಕೊಂಡ್ಲು, ನೆಮ್ಮದಿಯಾಗ ಪಾಪಿ ಸಾಕ್ಷಿ ಅಲ್ಲಿ ಅಚ್ಚುಕಟ್ಟಾಗಿ ಊಟ ಮಾಡಿ ನೆಮ್ಮದಿಯಾಗಿ ಮಂಚದ ಮೇಲೆ ನಿದ್ರೆ ಮಾಡ್ತಿದ್ದಾಳೆ. ನೀವು ನೋಡಿದ್ರೆ ಈ ಜೈಲಲ್ಲಿ ಈ ಸೊಳ್ಳೆಗಳ ಕಾಡ್ತಲ್ಲಿ ಊಟ ಇಲ್ಲದೆ ಹಿಂಗ್ ನರಳಾಡ್ತಿದ್ದೀರಾ, ಬೇಕಾ ಸತ್ಯಣ್ಣ? ಅದಕ್ಕ ಸತ್ಯಣ್ಣ ಹೇಳ್ತಾರೆ, ಹೌದು ಭೂಮಿ, ನಂಬಿ ಮೋಸ ಹೋದೆ ನಾನು, ಅದಕ್ಕೆ ನೀವು ಊಟ ಮಾಡಿ ಮೊದ್ಲು ಸತ್ಯಣ್ಣ ಅಂತ ಹೇಳಿ ಭೂಮಿ ಬಲವಂತವಾಗಿ ಒಂದೊಂದು ಗುಕ್ನೆ ಕೊಡ್ತಾ ಹೋಗ್ತಾಳೆ. ಈ ಕಡೆ ಅಜಿತ್ ಊಟ ಮಾಡದೆ ಕೂತಿದ್ದಾನೆ, ಯಾವಾಗ ಸತ್ಯಣ್ಣ ಬಾಯಿಗೆ ತುತ್ತಿಡ್ತಾರೋ ಹಾಗೆ ನೋಡ್ಬಿಟ್ಟು ತಾನು ತುತ್ತಿಡೋಕ್ ಶುರು ಮಾಡ್ತಾನೆ. ಭೂಮಿ ಸನ್ನೆ ಮಾಡ್ತಾಳೆ, ಊಟ ಮಾಡಿ ನಾನು ಮಾಡಿಸ್ತೀನಿ ಅಂತ ಹೇಳಿ. ಸರಿ ಊಟ ಮಾಡಿಸ್ಬಿಟ್ಟು ಮನೆಗ್ ಬರ್ತಾರೆ. ಮನೆಗ್ ಬರ್ತಿದ್ದಾಗನೇ ಸಂಗೀತ ಕೇಳ್ತಾರೆ, ಏನಮ್ಮ ಊಟ ಮಾಡಿದ್ನೇನಮ್ಮ ಸತ್ಯ ಅಂದಾಗ, ಹ್ಞೂ ಅತ್ತೆ ಮಾಡಿಸ್ದೆ ಬಿಡ್ಲಿಲ್ಲ, ಅವರು ಕೂಡ ತಿಂದ್ರು ಸಾಹೇಬ್ರು ಕೂಡ. ಅದಕ್ಕೆ ಶ್ರವಣ್ ಹೇಳ್ತಾರೆ, ಎಲ್ಲ ನನ್ನ ಹಾಗೆ ನನ್ನ ಸ್ವಭಾವದ ಹಾಗೇನೆ, ಯಾರನ್ನೂ ಬಿಡೋಲ್ಲ ಇವನು, ಖಡಕ್ ಪೊಲೀಸ್ ಆಫೀಸರು. ಅದಕ್ಕೆ ದೇವಿ ಏನ್ ಹೇಳ್ತಾಳೆ, ಹೌದು ಅಲ್ವಾ ಮಾವ, ಅವತ್ತು ನನ್ನ ಗಂಡನ್ನು ಕೂಡ ಇದೇ ರೀತಿನಲ್ಲಿ ನೀವು ಅರೆಸ್ಟ್ ಮಾಡಿದ್ರಿ ಅಲ್ವಾ, ಅರೆಸ್ಟ್ ಮಾಡ್ತೀನಿ ಅಂತ ಬಂದಾಗ ಅವರು ಪ್ರಾಣ ಕಳ್ಕೊಂಡ್ರು ಅಲ್ವಾ ಮಾವ ಅಂತೇಳಿ ಹಿಂದಿನ ಕತೆಗ್ ಜಾರ್ತಾಳೆ. ಈ ಪಾಪಿ ಅಪ್ಪು ಇದೇ ಒಳ್ಳೆ ಸಮಯ ಅಂತೇಳಿ ಮೆಲ್ಲ ಭೂಮಿ ರೂಮಿಗೆ ಬರ್ತಾಳೆ. ಭೂಮಿ ರೂಮಿಗೆ ಬಂದ್ಬಿಟ್ಟು, ಭೂಮಿ ಅಲ್ಲೇ ಮಲ್ಕೋತಾ ಇದೀಯ, ಇದೇನು ಹಾಸಿಗೆ ಮೇಲೆ ಹಿಂಗ್ ದಿಂಬಿಟ್ಕೊಂಡಿದ್ಯಲ್ಲ? ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರು ಇಲ್ವಲ್ಲ ಅದಕ್ಕೆ ಒಬ್ಳೆ ಮಲಗೋಕ್ ಬೇಸರ ಆಗುತ್ತೆ, ಅದಕ್ಕೆ ಹಂಗ್ ಇಟ್ಕೊಂಡಿದೀನಿ. ಅದಕ್ಕೆ ಅಪ್ಪು ಇದ್ದವಳು, ಸಾರಿ ಅಂಜು ಇದ್ದವಳು, ನೋಡು ನನ್ನ ಹತ್ರ ಏನು ಮುಚ್ಚಿಡ್ಬೇಡ, ನಾನು ಬಹಳ ಒಳ್ಳೆಯವಳಾಗಿದ್ದೀನಿ, ನಿಮ್ಮಿಬ್ರ ಮಧ್ಯೆ ನನ್ಗೆ ಖಂಡಿತ ಬರೋದಿಲ್ಲ, ಏನ್ ವಿಷಯ ಇದ್ರೂ ಕೂಡ ಮುಚ್ಚು ಮರೆ ಇಲ್ದಲೆ ಹೇಳು, ಬಿಡಿಸ್ ಬಾಯಿ ಬಿಡ್ಸಕ್ಕೋಸ್ಕರನೇ ಬಂದಿದ್ದಾಳೆ. ಅಲ್ಲಿ ಅಜಿತ್ ಕೂಡ ಎಚ್ಚರಿಕೆಯನ್ನ ಹೇಳಿದ್ದಾರೆ. ಆದ್ರೂ ಈ ಮುಗ್ಧ ಭೂಮಿಗೆ ಅರ್ಥನೇ ಆಗೋಲ್ಲ, ಮೆಲ್ಲಗ್ ಬಾಯಿ ಬಿಡಕ್ ಹೊರಟ್ಬಿಡ್ತಾಳೆ, ಇಲ್ಲ ನಮ್ದು ಕಾಂಟ್ರಾಕ್ಟ್ ಮದ್ವೆ ಅಂತ ಹೇಳಿ. ಆದ್ರೆ ಅಲ್ಲಿ ಅಜಿತ್ತು ಸರಿಯಾಗಿ ಬುದ್ಧಿ ಕಲಿಸುವಂತ ಸಂದರ್ಭನೂ ಕೂಡ ಬರ್ತದೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರೆಯಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.